ಮಡಿಕೇರಿ ನಗರಸಭೆಯ ಪ್ರಸ್ತುತ ಆಡಳಿತ ವ್ಯವಸ್ಥೆ ಸಂಪೂರ್ಣ ನಿಷ್ಕ್ರಿಯಗೊಂಡಿದ್ದು, ಮಡಿಕೇರಿ ನಗರದ ಇತಿಹಾಸದಲ್ಲಿ ಇಂತಹ ಅವ್ಯವಸ್ಥೆ ಹಿಂದೆಂದೂ ಕಾಣಲಿಲ್ಲ ಅಂತ ಮಡಿಕೇರಿ ನಗರಸಭೆಯ ಕಾಂಗ್ರೆಸ್ ಸದಸ್ಯ ಹಾಗೂ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜೇಶ್ ಯಲ್ಲಪ್ಪ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ತಮ್ಮ ವಿಶೇಷ ಅನುದಾನದಡಿ 3 ಕೋಟಿ ರೂಪಾಯಿಗಳನ್ನು ಮಡಿಕೇರಿ ನಗರ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ನೀಡಿದ್ದು, ಅದರಿಂದ ಮಡಿಕೇರಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆದಿದ್ದು, ನಗರಸಭೆಯಿಂದ ಯಾವುದೇ ಕಾಮಗಾರಿ ನಡೆದಿಲ್ಲ ಅಂತ ಟೀಕಿಸಿದರು. 16 ಜನ ಬಿಜೆಪಿ ಸದಸ್ಯರನ್ನು ಹೊಂದಿದ್ದು, ಉತ್ತಮ ಆಡಳಿತ ನಡೆಸುವ ಬದಲಿಗೆ ಗುಂಪುಗಾರಿಕೆ ಕಿತ್ತಾಟಗಳಲ್ಲಿ ಕಾಲ ಕಳೀತಾ ಇದ್ದು, ಸಾರ್ವಜನಿಕ ವಲಯದಲ್ಲಿ ನಗೆಪಾಟಲಿಗೆ ಒಳಗಾಗ್ತಾ ಇದ್ದಾರೆ. ಈ ಬಾರಿ ಪ್ರಾಕೃತಿಕ ವಿಕೋಪ ಪರಿಹಾರದ ಅನುದಾನದಲ್ಲಿ 38 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಗುಂಡಿ ಮುಚ್ಚೋ ಕಾರ್ಯ ಆರಂಭಗೊಂಡಾಗ ಕೆಲವು ಬಿಜೆಪಿ ಸದಸ್ಯರು ತಾವು ಅವಲಂಬಿತರಾಗಿರುವ ಗುತ್ತಿಗೆದಾರರಿಗೆ ಕೆಲಸ ಸಿಗಲಿಲ್ಲ ಅಂತ ಕೆಲಸಕ್ಕೆ ತಡೆ ಒಡ್ಡಿ ಆ ಕಾಮಗಾರಿಯನ್ನ ಕೆಆರ್ಐಡಿಎಲ್ಗೆ ವಹಿಸುವಂತಾಗಿ ವಿಳಂಬಕ್ಕೆ ಎಡೆ ಮಾಡಿಕೊಟ್ರು. ರಾಜಸೀಟ್ ಪಾರ್ಕಿಂಗ್ ವಿಚಾರದಲ್ಲಿ ಟೆಂಡರ್ ಹಣ ಕಟ್ಟಿಸಿಕೊಳ್ಳದೆ ನಗರಸಭೆಗೆ ನಷ್ಟವನ್ನುಂಟು ಮಾಡಿದರು. ಮೀನು ಮಾರಾಟ ಟೆಂಡರ್ ವಿಚಾರದಲ್ಲಿ ಮತ್ತೊಂದು ರೀತಿ ವ್ಯವಹಾರ ಮಾಡಿ ಇಬ್ಬಗೆಯ ನೀತಿಯನ್ನ ಪ್ರದರ್ಶನ ಮಾಡಿದರು. ಮೈಸೂರು ರಸ್ತೆಯಲ್ಲಿ ಅಪಾಯಕಾರಿ ಪ್ರದೇಶದಲ್ಲಿ ಕಾನೂನು ಬಾಹಿರವಾಗಿ ನಿರ್ಮಾಣಗೊಂಡಿರುವ ವಾಣಿಜ್ಯ ಮಳಿಗೆ ಸಂಕೀರ್ಣದಲ್ಲಿ ಬಿಜೆಪಿ ಮುಖಂಡರು ಪಾಲುದಾರರಾಗಿರುವ ಕಾರಣ ನಗರಸಭೆಯ ಆಡಳಿತ ಮಂಡಳಿ ಅಕ್ರಮಕ್ಕೆ ಬಹಿರಂಗವಾಗಿ ಪ್ರೋತ್ಸಾಹ ನೀಡಿರುವುದು ಜಗಜ್ಜಾಹೀರಾಗಿದ್ದು, ನಗರಸಭೆಯ ಕಾನೂನು ಸಲಹೆಗಾರರು ಅಧಿಕೃತವಾಗಿ ಕಟ್ಟಡ ತೆರವುಗೊಳಿಸಲು ಸೂಚನೆ ನೀಡಿದರೂ ಬಂಡತನದಿಂದ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆಂದು ರಾಜೇಶ್ ಯಲ್ಲಪ್ಪ ಆರೋಪಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಡಿಕೇರಿ ನಗರಸಭೆಯ ಆಡಳಿತ ವೈಖರಿ ಹಾಗೂ ಕೆಲವು ವೈಫಲ್ಯಗಳ ಬಗ್ಗೆ ನಾನಿಲ್ಲಿ ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ಬಯಸ್ತೇನೆ. ಇವತ್ತು ನನ್ನೊಂದಿಗೆ ಕೊಡಗು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವಕ್ತಾರರಾದ ಶ್ರೀಯುತ ಇಂದಿರಾ ಮೈನರವರು, ಮಡಿಕೇರಿ ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಮಾಜಿ ನಗರಸಭಾ ಸದಸ್ಯರಾದ ಶ್ರೀಯುತ ಪ್ರಕಾಶ್ ಆಚಾರ್ಯರವರು ಹಾಗೂ ನಗರಸಭಾ ಸದಸ್ಯರುಗಳಾದಂಥ ಶ್ರೀಯುತ ಸದಾ ಮುತ್ತಪ್ಪನವರು, ಶ್ರೀಯುತ ಅಬ್ದುಲ್ ರಾಜ್ರವರು ಹಾಗೂ ಶ್ರೀಯುತ ಯಾಕೂಬ್ರವರು ನಮ್ಮೊಂದಿಗೆ ಇಲ್ಲಿದ್ದಾರೆ. ಸ್ನೇಹಿತರೆ, ಬಹುಶಃ ಮಡಿಕೇರಿ ನಗರದಲ್ಲಿ ಮಡಿಕೇರಿ ನಗರಸಭೆಯ ಈಗಿನ ಆಡಳಿತ ಮಂಡಳಿಯ ಒಂದು ವೈಖರಿ ಬಹುಶಃ ನಾನು ನನ್ನ ಇತಿಹಾಸದಲ್ಲಿ ಯಾವತ್ತೂ ಇಷ್ಟ ಒಂದು ಕನಿಷ್ಠ ಮಟ್ಟಕ್ಕೆ ಹೋದನ್ನು ನಾನು ಯಾವತ್ತೂ ನೋಡಲಿಲ್ಲ. ಭಾಳ ದುಃಖದಿಂದ ಇವತ್ತು ಇದೊಂದು ವಿಚಾರಗಳನ್ನ ಮಡಿಕೇರಿ ನಗರ ಜನತೆ ಮುಂದೆ ಇಡಲಿಕ್ಕೆ ನಾನು ಬಯಸ್ತೇನೆ.
ಮೊದಲನೇದಾಗಿ ಮಡಿಕೇರಿ ನಗರಸಭೆಯಲ್ಲಿ ಇತ್ತೀಚೆಗೆ ಈಗ ನಡೀತಿರುವಂಥ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ, ಅದರಲ್ಲೂ ಅತಿ ಮುಖ್ಯವಾಗಿ ಇತ್ತೀಚಿನ ಒಂದು ಹೊಸ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆದ ನಂತರ ಮಡಿಕೇರಿ ನಗರಸಭೆಯ ಆಡಳಿತ ವೈಖರಿ ಭಾಳಷ್ಟು ಕನಿಷ್ಠ ಮಟ್ಟಕ್ಕೆ ಹೋಗಿರುವಂಥದ್ದು. ಅದರ ಜೊತೆಗೆ ಮಡಿಕೇರಿ ನಗರಸಭೆಯಲ್ಲಿ ನಡೆಯುತ್ತಿರುವಂಥ ಭ್ರಷ್ಟಾಚಾರ ಇರ್ಬೋದು, ಸ್ವಹಿತಾಸಕ್ತಿ ಇರ್ಬೋದು, ಒಂದು ವೈಯಕ್ತಿಕ ದ್ವೇಷಗಳನ್ನು ಇಟ್ಕೊಂಡು ಕೆಲಸಗಳನ್ನ ಮಾಡುವಂಥದ್ದು ಇರ್ಬೋದು. ಹಾಗೂ ಮಡಿಕೇರಿ ನಗರಸಭೆಗೆ ಬಹುಶಃ ಮುಂದಿನ ದಿನಗಳಲ್ಲಿ ಗೌರವಸ್ಥರು ಯಾರೂ ನಗರಸಭಾ ಸದಸ್ಯರಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಆ ಮಟ್ಟಕ್ಕೆ ಬಹುಶಃ ಮೊನ್ನೆ ನಡೆದಂಥ ಒಂದು ನಗರಸಭಾ ಮಾಸಿಕ ಸಭೆಯಲ್ಲಿ ಆ ಮಟ್ಟಕ್ಕೆ ಒಂದು ಪರಿಸ್ಥಿತಿ ನೆಟ್ಟಗೆ ಹೋದದ್ದು ಭಾಳ ದುಃಖಕರ, ಭಾಳ ಬೇಸರಕರ ವಿಚಾರ. ಹಾಗೆ ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಮಡಿಕೇರಿ ನಗರಸಭೆಯ ವತಿಯಿಂದ ಯಾವುದೇ ರೀತಿಯ ಕೆಲಸಗಳು ನಡೀತಾ ಇಲ್ಲ. ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳು ನಡೀತಾ ಇದೆ, ಕಾಂಕ್ರೀಟ್ ರಸ್ತೆಗಳು ಕೆಲವು ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಮಡಿಕೇರಿ ನಗರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಮಂತರ್ಗೌಡರವರು ಇತ್ತೀಚೆಗೆ ಸುಮಾರು 3 ಕೋಟಿಯ ಅನುದಾನವನ್ನು, ವಿಶೇಷ ಅನುದಾನವನ್ನು ಮಡಿಕೇರಿ ನಗರಸಭೆಗೆ ಮೊದಲ ಬಾರಿಗೆ, ಬಹುಶಃ ಮಡಿಕೇರಿ ನಗರಸಭೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಡಿಕೇರಿ ನಗರದ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಶಾಸಕರು ಮಡಿಕೇರಿ ನಗರಸಭೆಗೆ ಒಂದು ಅನುದಾನ ಒದಗಿಸುವಂಥ ಕೆಲಸವನ್ನು ಮಾಡಿದರು. ಸುಮಾರು 3 ಕೋಟಿ ಅಂತ ಒಂದು ದೊಡ್ಡ ಮಟ್ಟದ ಹಣವನ್ನು ಮಡಿಕೇರಿ ನಗರದ ವಿವಿಧ ಕಾಮಗಾರಿಗಳಿಗೆ ಮಾಡುವಂಥ ಕೆಲಸಗಳಾಗಿ ಅದು ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಈಗ ಮುಗಿದಿದೆ. ಇನ್ನೊಂದು 2-3 ಕೆಲಸಗಳು ಮುಗಿಯುವ ಹಂತದಲ್ಲಿ ಇದೆ. ಅದೇ ರೀತಿ ಮುಂದೆ ಒಂದು ಇನ್ನೂ 350 ಲಕ್ಷ 3.5 ಕೋಟಿಯ ಅನುದಾನವೂ ಕೂಡ ಮಡಿಕೇರಿ ನಗರಸಭೆಗೆ ಕೊಡಲಿಕ್ಕೆ ಶಾಸಕರ ವಿಶೇಷ ಪ್ರಯತ್ನದಿಂದ ಅದು ಮಂಜೂರಾತಿ ಹಂತದಲ್ಲಿದೆ. ಆ ಹಣದಲ್ಲಿ ಕೂಡ ಭಾಳಷ್ಟು ಕೆಲಸಗಳು ಆಗ್ತಾ ಇದೆ. ಅದು ಬಿಟ್ಟರೆ ಈಗಿನ ಆಡಳಿತ ಮಂಡಳಿಯ ಒಂದು ಹಿತಾಸಕ್ತಿಯಿಂದ ಯಾವುದೇ ಕೆಲಸಗಳು ಮಡಿಕೇರಿ ನಗರದಲ್ಲಿ ನಡೀತಾ ಇಲ್ಲ. ಇವನ್ ಕಚೇರಿಗಳಲ್ಲಿ ಸಮೇತ ಸರಿಯಾದ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ವೈಯಕ್ತಿಕ ದ್ವೇಷ ಸಾಧನೆ, ಸ್ವಹಿತಾಸಕ್ತಿ, ಅವರಿಗೆ ಬೇಕಾದಾಗೆ ಆಗಬೇಕಂತ ಒಂದು ಬಿಟ್ಟರೆ ಬೇರೆ ಯಾವ ಕೆಲಸಗಳು ಮಡಿಕೇರಿ ನಗರಸಭೆಯಲ್ಲಿ ನಡೀತಾ ಇಲ್ಲ. ಅದಕ್ಕೆ ಉದಾಹರಣೆಯಾಗಿ ಇತ್ತೀಚೆಗಷ್ಟೇ ಕಳೆದ ಮಡಿಕೇರಿ ದಸರಾ ಸಮಯದಲ್ಲಿ NDRF ಗ್ರ್ಯಾಂಟ್ನಿಂದ ಮಡಿಕೇರಿ ನಗರಕ್ಕೆ DC ಅವರು ಸುಮಾರು ಒಂದು 38-39 ಲಕ್ಷಗಳ ಒಂದು ಹಣವನ್ನು ರಸ್ತೆಯ ಗುಂಡಿ ಮುಚ್ಚುವಂಥ ಒಂದು ಕಾರ್ಯಕ್ಕೆ ಅನುದಾನವನ್ನು ಒದಗಿಸಿಕೊಡ್ತಾರೆ. ಅದು ತುರ್ತಾಗಿರೋದ್ರಿಂದ ಆ ಕೆಲಸವನ್ನು ಆ ಸಮಯದಲ್ಲಿ, ದಸರಾ ಸಮಯದಲ್ಲಿ ತುರ್ತಾಗಿ ಆ ಕೆಲಸ ಆಗಬೇಕಾಗಿತ್ತು ಅನ್ನೋ ಕಾರಣಕ್ಕೆ ಆ ಕೆಲಸ ಕೂಡ ಯಾರೋ ಗುತ್ತಿಗೆದಾರರು ಅದನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಆಡಳಿತ ನಡೆಸ್ತಾ ಇರುವಂಥವರು ಅವರಿಗೆ ಬೇಕಾದಂಥ ಗುತ್ತಿಗೆದಾರರಿಗೆ ಆ ಕೆಲಸವನ್ನು ಕೊಡಿಸ್ಬೇಕು ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಯಾವಾಗ ಅವರು ಅದರಲ್ಲಿ ಯಶಸ್ಸಾಗೋದಿಲ್ಲ, ಆಗ ಹೋಗಿ ಆ ಕೆಲಸವನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತಾರೆ, ಸ್ಟಾಪ್ ಮಾಡಿಸ್ತಾರೆ. ಬಹುಶಃ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ನಗರಸಭೆ ಇತಿಹಾಸದಲ್ಲಿ ಒಂದು ನಡೆಯುತ್ತಿರುವಂಥ ಒಂದು ಕೆಲಸವನ್ನು, ಅನುದಾನವನ್ನು ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳೋದನ್ನು ಬಿಟ್ಟು ಆ ಕೆಲಸವನ್ನು ಸ್ಟಾಪ್ ಮಾಡಿ ಇವತ್ತು ಹಣ ವಾಪಸ್ ಹೋಗಿ KRIDLಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಇಡೀ ನಗರದ ಜನತೆಗೆ ನಷ್ಟ ಆಗಿದೆ. ಇವರ ಒಂದು ಸ್ವಹಿತಾಸಕ್ತಿ, ಅವರಿಗೆ ಬೇಕಾದವರಿಗೆ ಕೆಲಸ ಇಲ್ಲ ಅಂತ ಹೇಳೋ ಒಂದೇ ಒಂದು ಕಾರಣದಿಂದ ಅಷ್ಟು ದೊಡ್ಡ ಮೊತ್ತದ ಹಣವನ್ನು ಮಡಿಕೇರಿ ನಗರಸಭೆಯಿಂದ ಹೋಗಿ KRDL ಮುಖಾಂತರ ಇವತ್ತು ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆಯೇ ಮೊನ್ನೆ ನಡೆದಂಥ ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಮಡಿಕೇರಿ ನಗರದ ರಾಜ ಸೀಟ್ ಪಾರ್ಕಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸುಮಾರು 38 ಲಕ್ಷ ರೂಪಾಯಿ ಅಂತ ಒಂದು ಮೊದಲ ಬಾರಿಗೆ ಅಷ್ಟು ದೊಡ್ಡ ಮೊತ್ತಕ್ಕೆ ಒಂದು ಟೆಂಡರಲ್ಲಿ ಒಬ್ಬರು ವ್ಯಕ್ತಿ ಆ ಟೆಂಡರ್ನ ಪಡ್ಕೊಳ್ತಾರೆ. ಅದರಲ್ಲಿ ಸುಮಾರು 17,89,000 ರೂಪಾಯಿಯಷ್ಟು ಹಣವನ್ನು ಅವರು ಕಳೆದ 4-5 ತಿಂಗಳಲ್ಲಿ ಆ ಹಣವನ್ನು ಅವರು ಪಾವತಿ ಮಾಡಿರ್ತಾರೆ. ಅವರಿಗೆ ತೊಂದರೆ ಮಾಡುವಂಥ ಕೆಲಸಗಳು ಪ್ರಾರಂಭದಿಂದ ಇತ್ತು. ಬಹುಶಃ ತಮಗೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ನಿಮಗೆ ಗೊತ್ತಿದೆ, ಅಲ್ಲಿ ಆ ಪಾರ್ಕಿಂಗ್ ಮಾಡ್ತಿದ್ದಂಥ ವ್ಯಕ್ತಿಗಳಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಹಿಂಸೆಯನ್ನು ಕೊಡುವಂಥ ಕೆಲಸವನ್ನು ಕೆಲವರು ಮಾಡಿದರು. ಒಬ್ಬರು ನಗರಸಭಾ ಸದಸ್ಯರು ಕೂಡ ಅದರ ಹಿಂದೆ ಇದ್ದರು. ಅದರ ಲಾಸ್ಟಿಗೆ ಅದು FIR ಆಗಿ ಕೋರ್ಟಲ್ಲಿ ಫೈಲ್ ಆಗುವಂಥ ಮಟ್ಟಕ್ಕೆ ಕೂಡ ಹೋಗಿದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವ್ರನ್ನ ಪಾರ್ಕಿಂಗ್ ವಸೂಲಾತಿ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ಅಲ್ಲಿ ಕೆಲವರು ಹೋಗಿ, ಅದು ಈಗ ಕೂಡ ಕೆಲವು ದಾಖಲೆಗಳಿದೆ, ವಿಡಿಯೋಗಳಿದೆ, ನೀವು ಹೋಗಿ ನೀವು ಹಣವನ್ನು ಕೊಡಬೇಡಿ ಅಂತೇಳಿ ಅಲ್ಲಿ ಬರುವಂಥ ಪಾರ್ಕಿಂಗ್ ಯಾರು ಬರ್ತಾರೆ ವಾಹನ ಮಾಲೀಕರು ಚಾಲಕರಿಗೆ ಪಾರ್ಕಿಂಗ್ ಹಣವನ್ನು ನೀವು ಕೊಡಬೇಡಿ ಅಂತ ಹೇಳುವಂಥ ಕೆಲಸನ ಮಾಡಿ ಅವರಿಗೆ ಆದಷ್ಟು ಅದನ್ನು ಕುಗ್ಗಿಸುವಂಥ ಕೆಲಸ ಮಾಡಿ ಅವರ ಮನೋಸ್ಥೈರ್ಯನ ಕುಗ್ಗಿಸಿ ಅವರಿಂದ ಕೆಲಸವನ್ನು ಬಿಟ್ಟು ಹೋಗಬೇಕು ಅಂತ ಒಂದು ರೀತಿಯಲ್ಲಿ ಅವರಿಗೆ ಒಂದು ಒತ್ತಡ ಹಾಕುವಂಥ ಕೆಲಸ ಕೂಡ ನಡ್ಕೊಂಡು ಬರ್ತದೆ. ಫೈನಲಿ ಅದರಲ್ಲಿ ಸಕ್ಸಸ್ ಆಗ್ತಾರೆ, ಆ ಟೆಂಡರ್ನ ಅವ್ರು ರದ್ದುಗೊಳಿಸ್ತಾರೆ. ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನ ಮಾಡಲಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ, ಅದು ಯಾರೇ ಮಾಡಲಿ, ಯಾರು ಮಾಡಿದ್ರು ಒಂದೇ. ಆದರೆ ಅದನ್ನು ರದ್ದುಗೊಳಿಸ್ತಾರೆ, ಓಕೆ. ಬಟ್ ಅವರಿಗೆ ಅದು ಆಗಲಿಲ್ಲ ಅಂತ ಒಂದೇ ಕಾರಣಕ್ಕೆ ಅದನ್ನು ರದ್ದುಗೊಳಿಸಿದ್ದು ಓಕೆ. ಬಟ್ ಇದು ಎಲ್ಲ ಟೆಂಡರ್ಗಳಿಗೂ ಅನ್ವಯ ಆಗಬೇಕಲ್ವ? ಇವತ್ತು ಮಡಿಕೇರಿ ನಗರದಲ್ಲಿ ಕೋಳಿ ಕುರಿ ಮೀನು ಮಳಿಗೆಗಳ ಟೆಂಡರ್ ಕೂಡ ನಡೀತದೆ. ಅದೇ ಟೆಂಡರ್ಗಳಿಗೆ ಯಾರು ಸಮೇತ ಈ ವರ್ಷದ ಇರಲಿ ಒಂದು ಸೈಡ್ಗೆ, ಕಳೆದ ವರ್ಷದ ಹಣವನ್ನು ಕೂಡ ಇವತ್ತುವರೆಗೂ ಅವ್ರು ವಸೂಲು ಮಾಡಲಿಕ್ಕಾಗಲಿಲ್ಲ. ಈ ವರ್ಷದ ಏನು ಮಾಡದೆ, ಕಳೆದ ವರ್ಷದ ರಿಕವರಿ ಮಾಡದೆ ಪುನಃ ಅವರಿಗೆ ಅವಕಾಶನೂ ಕೊಡ್ತಾರೆ. ಪುನಃ ಡಿಸೆಂಬರ್ವರೆಗೆ ನೀವು ಅವ್ರಿಗೆ ಅವಕಾಶ ಕೊಡಿ ಅಂತ ಮಾನ್ಯ ಆಡಳಿತ ನಡೆಸ್ತಿರುವಂಥವ್ರು ಅದನ್ನು ಮಾಡಿಸಿ ಅವ್ರಿಗೆ ಅವಕಾಶ ಕೊಡ್ತಾರೆ. ಇದು ಯಾಕೆ ಈ ಧೋರಣೆ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅಂತ ಕೆಲಸ. ಇವರಿಗೆ ಬೇಕಾದವರಿಗೆ ಇವ್ರು ಏನು ಬೇಕಾದ್ರೆ ಮಾಡ್ತಾರೆ, ಇವ್ರಿಗೆ ಯಾರು ಆಗೋದಿಲ್ಲ ಅಂತೇಳಿ ಅವ್ರ ಮೇಲೆ ದ್ವೇಷ ಸಾಧನೆ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಡಿಕೇರಿ ನಗರದ ಆಡಳಿತ, ಈಗಿನ ಆಡಳಿತ ಮಂಡಳಿ ಮಾಡ್ಕೊಂಡು ಬರ್ತಾ ಇದೆ.
ಜಿಲ್ಲಾ ಕಾಂಗ್ರೆಸ್ ವಕ್ತಾರ ತೆನ್ನೀರ ಮೈನಾ ಮಾತನಾಡಿ, ಸ್ವತಃ ನಗರಸಭೆಯ ಕಮಿಷನರ್ ಅವರೇ ಸಾಮಾನ್ಯ ಸಭೆಯಲ್ಲಿ ಮೈಸೂರು ರಸ್ತೆಯ ಅನಧಿಕೃತ ವ್ಯಾಪಾರ ಮಳಿಗೆ ನಿರ್ಮಾಣದಲ್ಲಿ 9 ಗುರುತರ ತಪ್ಪುಗಳು ಕಂಡುಬಂದಿದೆ ಎಂದು ಉತ್ತರಿಸಿದ್ರು. ಸೂಕ್ತ ಕ್ರಮ ಜರುಗಿಸದೇ ಇರುವುದು ಅಚ್ಚರಿ ಮೂಡಿಸಿದೆ. ಅಲ್ಲದೆ ಯಾವುದೇ ವ್ಯಾಪಾರ ಪರವಾನಗಿ ಪಡ್ಕೊಂಡಿಲ್ಲ ಎಂಬ ಲಿಖಿತ ಉತ್ತರ ನಗರಸಭೆ ಸಹಿ ಮತ್ತು ಮೊಹರಿನಿಂದ ನೀಡಿದೆ. ಈ ನಿಟ್ಟಿನಲ್ಲಿ ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿ ಮತ್ತು ಸಿಬ್ಬಂದಿ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಮೇಲಿನ ಪ್ರಾಧಿಕಾರದ ಅಧಿಕಾರಿಗಳಾದ ಜಿಲ್ಲಾಧಿಕಾರಿಗಳು ಕೊಡಗು ಜಿಲ್ಲೆ ಅವರಿಗೆ ಕೋರಲಾಗುವುದೆಂದು ತಿಳಿಸಿದರು.
ಈಗಾಗಲೇ ಮಡಿಕೇರಿ ನಗರಸಭೆಯಲ್ಲಿ ಏನು ಈಗಿನ ಆಡಳಿತ ಮಂಡಳಿ ದುರಾಡಳಿತ ನಡೆಸ್ತಾರೆ, ಅದರ ಬಗ್ಗೆ ಗೌರವಾನ್ವಿತ ಸದಸ್ಯರಾದ ರಾಜೇಶ್ ಯಲ್ಲಪ್ಪನವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಆರೋಪ ಮಾಡೋದಕ್ಕಿಂತನೂ ಸಂಪೂರ್ಣ ದಾಖಲೆಗಳನ್ನು, ಆ ದಾಖಲೆಗಳು ಹೇಗಿದೆ ಅಂದರೆ ನಗರಸಭೆಯಿಂದಲೇ ಪಡೆದಂಥ ಅವರ ಅಧಿಕೃತ ದಾಖಲೆಗಳೊಂದಿಗೆ ಅವರು ಹೇಳಿದ್ದಾರೆ. ಮೊನ್ನೆ ಕೂಡ ನಡೆದಂಥ ಸಾಮಾನ್ಯ ಸಭೆಯಲ್ಲಿ ಬಹುದೊಡ್ಡ ಚರ್ಚೆಯಾಗಿದೆ, ಜಿಲ್ಲೆಯಾದ್ಯಂತ ಚರ್ಚೆಯಾಗಿದೆ. ಈಗ ಕಾಂಗ್ರೆಸ್ ಪಕ್ಷ ಇದ್ರ ಬಗ್ಗೆ ಏನು ಮಾಡುತ್ತೆ? ಇವತ್ತು ನಾವು ರಾಜ್ಯದಲ್ಲಿ ಆಡಳಿತದಲ್ಲಿದ್ದೇವೆ. ನಮ್ಮ ಕೊಡಗು ಜಿಲ್ಲೆಗೆ ಇಬ್ಬರು ಕಾಂಗ್ರೆಸ್ ಶಾಸಕರಿದ್ದಾರೆ. ಇಬ್ಬರು ಶಾಸಕರು ಕೂಡ ಚುನಾವಣೆಗೆ ಮುನ್ನ ಪಾರದರ್ಶಕವಾದ ಆಡಳಿತವನ್ನು ನೀಡ್ತೀವಿ ಅಂತ ಜನತೆ ಮುಂದೆ ಹೋಗಿ ಆರಿಸಿ ಬಂದಿದ್ದಾರೆ. ಇವಾಗಲೂ ಕೂಡ ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಹಾಗಾಗಿ ಈ ಒಂದು ಪ್ರಕರಣ ಏನು ಮೊನ್ನೆ ಆ ಸಭೆಯಲ್ಲಿ ನಡೆತಕ್ಕಂಥ ಸುಮಾರು 1.5 ಗಂಟೆಯ ಚರ್ಚೆಯಲ್ಲಿ ರಾಜೇಶ್ ಯಲ್ಲಪ್ಪನವರು ಆರಂಭದಿಂದಲೂ ಕೊನೆ ಹಂತದವರೆಗೂ ಇರ್ತಕ್ಕಂಥ ಲೋಪಗಳ ಬಗ್ಗೆ ಸವಿಸ್ತಾರವಾಗಿ ದಾಖಲೆಗಳೊಂದಿಗೆ ನೀಡಿದಾಗ ಕಮಿಷನರ್, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ ಅವರು ಬಹಿರಂಗವಾಗಿ ಅಧಿಕೃತವಾಗಿ ಒಪ್ಪಿಗೆ ನೀಡುತ್ತಾರೆ. ಈ ಶೆಡ್ ನಿರ್ಮಾಣದಲ್ಲಿ ಏನೋ ಮೈಸೂರು ರಸ್ತೆಯಲ್ಲಿ ನಿರ್ಮಿಸಿರ್ತಕ್ಕಂಥ ಅಕ್ರಮ ಶೆಡ್ನಲ್ಲಿ ಕಾನೂನು ಸಲಹೆಗಾರರು ಸ್ಪಷ್ಟಪಡಿಸಿದಾಗೆ 9 ತಪ್ಪುಗಳು ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿದ್ದಾರೆ. ಯಾವತ್ತು ಬಂತೋ ನಮ್ಗೆ ಗೊತ್ತಿಲ್ಲ. ಅವರು ಆ ಸಭೆಯಲ್ಲಿ 9 ತಪ್ಪುಗಳು ಬಂದಿದೆ ಅಂದಮೇಲೆ ಅಧಿಕಾರಿ ವರ್ಗ ಏನು ಮಾಡಬೇಕು? ಸರ್ಕಾರದ ನಿಯಮಾನುಸಾರ ಸರ್ಕಾರದ ಸಂಬಳ ತಗೊಳ್ತಂಥವ್ರು ಏನು ಮಾಡಬೇಕು? ಇಮಿಡಿಯೇಟಾಗಿ ಅದನ್ನು ಕ್ಲೋಸ್ ಮಾಡಿಸ್ಬೇಕು. ಆದರೆ ಇನ್ನೂ ಅವರು ಕ್ಲೋಸು ಮಾಡಿಸಲಿಲ್ಲ, ಏನೂ ಮಾಡಲಿಲ್ಲ, ಹಾರಿಕೆ ಉತ್ತರ ಕೊಡ್ತಿದ್ದಾರೆ. ಜೊತೆಗೆ ಯಾರು ಅದನ್ನು ಸಮರ್ಥನೆ ಮಾಡ್ಕೊಂಡಿದ್ರು ಮೊದಲಿಂದಲೂ, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, BJP ಸದಸ್ಯರು ಸಮರ್ಥನೆ ಮಾಡ್ಕೊಂಡು ಬಂದಿದ್ರು. ಅವ್ರನ್ನ ಕೇಳ್ತಾರೆ, ಏನು ಮಾಡೋಣ ಹೇಳಿ ಅಂತ ಒಬ್ಬರು ಕಮಿಷನರ್ ಕೇಳ್ತಾರೆ. ಹಾಗಾಗಿ ಈ ಪ್ರಕರಣವನ್ನು ನಾವು, ಯಾಕಂದರೆ ನಮ್ಮ ಸರ್ಕಾರದಲ್ಲಿ ಆಡಳಿತದಲ್ಲಿದ್ದಾಗ ನಾವು ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡಲ್ಲ, ಕಾನೂನು ಬಾಹಿರವಾಗಿ ಆಡಳಿತಕ್ಕೆ ಅವಕಾಶ ಕೊಡಲ್ಲ. ಹಾಗಾಗಿ ಈ ಪ್ರಕರಣವನ್ನು ನಾವು ಮಾನ್ಯ ಪೌರಾಡಳಿತ ಸಚಿವರಿಗೆ ದೂರನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಪೌರಾಡಳಿತ ಇಲಾಖೆ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ಒಂದು ದೂರನ್ನು ಸಲ್ಲಿಸ್ತಿದ್ದೇವೆ. ನಾವು ಏನು ದೂರು ಸಲ್ಲಿಸ್ತಿದ್ದೇವೆ ಅಂದರೆ, ಇಷ್ಟು ಘಟನೆ ನಡೆದ್ರೂ ಸರ್ಕಾರಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಕಾನೂನು ರೀತಿಯಲ್ಲಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಅಂತ ಹೇಳ್ಕೊಂಡು ನಾವು ಈಗಾಗಲೇ ನಮ್ಮಲ್ಲಿ ಆಂತರಿಕ ಒಂದು ಸಭೆ ನಡೆದಾಗ ತೀರ್ಮಾನ ಆಗಿದೆ. ಇದನ್ನು ಗೌರವಾನ್ವಿತ ಶಾಸಕರ ಗಮನಕ್ಕೂ ತಂದಿದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೀವಿ. ಇದನ್ನು ಕೊಡುವ ಮೂಲಕ ನಾವು ಕಾನೂನು ಹೋರಾಟದಲ್ಲಿ ಅದನ್ನು ತಕ್ಕವಾದ ಉತ್ತರವನ್ನು ಕೊಡಲಿದ್ದೇವೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇವತ್ತು ರಾಜೇಶ್ ಯಲ್ಲಪ್ಪ ಅವರು ಒಂದು ಗಂಭೀರವಾದ ವಿಚಾರನ ಇಲ್ಲಿ ಪ್ರಸ್ತಾವನೆ ಮಾಡಿದ್ರು, ಮುಂದಕ್ಕೆ ಏನಾಗ್ಬೋದು ಅಂತ. ಮಡಿಕೇರಿ ನಗರಸಭೆ ನಡೀತಿದ್ದು ಇಲ್ಲಿ ಬರ್ತಕ್ಕಂಥ ಟ್ಯಾಕ್ಸ್ನಿಂದ ಮತ್ತು ಸರ್ಕಾರದಿಂದ ಅನುದಾನ ಒಂದಷ್ಟು ಬರುತ್ತೆ. ಅದು ಇವತ್ತು ಉದ್ದಿಮೆ ಪರವಾನಗಿ ಇಲ್ಲದೇ ಅದು ಬಹಿರಂಗಗೊಂಡ್ರು ಅಲ್ಲಿ ಉದ್ದಿಮೆ ನಡೀತಿದೆ ಅಂದರೆ ನಾಳೆ ದಿವಸ ಮಡಿಕೇರಿಯಲ್ಲಿ ಇರ್ತಕ್ಕಂಥ ಎಲ್ಲ ವರ್ತಕರು ನಾವು ಇನ್ನು ಟ್ಯಾಕ್ಸ್ ಕಟ್ಟಲ್ಲ, ಉದ್ದಿಮೆ ಪರವಾನಗಿಯನ್ನು ರಿನ್ಯೂವಲ್ ಮಾಡಿಸ್ಕಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಒಂದು ಆಂದೋಲನಕ್ಕೆ ಇಳಿದಾಗ ನಗರಸಭೆ ಅವಸ್ಥೆ ಏನಾಗಬೇಕು, ರಾಜ್ಯದಲ್ಲಿ ಏನಾಗಬೇಕು? ಎಲ್ಲ ಕಡೆಯಲ್ಲೂ ಕೂಡ ಇದನ್ನು ಅನುಸರಿಸಿರ್ಬೋದು, ಕಾನೂನು ಎಲ್ಲರಿಗೂ ಒಂದೇ ಅಲ್ಲ. ಹಾಗಾಗಿ ಇದನ್ನು ನಾವು ತುಂಬ ಗಂಭೀರವಾಗಿ ಪರಿಗಣಿಸಿದ್ದೇವೆ ಮತ್ತು ಇದರ ಹಿನ್ನೆಲೆ ಏನಿದೆ ಅನ್ನೋದಕ್ಕೆ ನಾವು ಲೋಕಾಯುಕ್ತಕ್ಕೆ ಈಗಾಗಲೇ ದೂರನ್ನು ಸಲ್ಲಿಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜೇಶ್ ಯಲ್ಲಪ್ಪ ಇದುವರೆಗೆ ಒಬ್ಬರೇ ಇದ್ದರು ಸದಸ್ಯರು, ಇವಾಗ ನಮ್ಮ 5 ಸದಸ್ಯರು ಕೂಡ ನಾಮನಿರ್ದೇಶಿತ ಸದಸ್ಯರಾಗಿ ತುಂಬ ರಾಜೇಶ್ ಯಲ್ಲಪ್ಪ ಅವರಿಗೆ ಸಹಕಾರವನ್ನು ಕೂಡ ನೀಡಿದ್ದಾರೆ. ಮುಂದಕ್ಕೂ ಕೂಡ ನಾವು ಈ ಮಡಿಕೇರಿ ನಗರದ ಜನತೆಗೆ ಸ್ಪಷ್ಟವಾದ ಸಂದೇಶವನ್ನು ಈ ಮೂಲಕ ನೀಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರವಾಗಲಿ ಅಥವಾ ಕಾನೂನು ಬಾಹಿರವಾದ ಆಡಳಿತವಾಗಲಿ ನಡೀಲಿಕ್ಕೆ.
ಮಡಿಕೇರಿ ನಗರ ಅಧ್ಯಕ್ಷರಾದ ಪ್ರಕಾಶ್ ಆಚಾರ್ಯ, ನಗರಸಭೆ ನಾಮನಿರ್ದೇಶಿತ ಸದಸ್ಯರಾದ ಬಂಡೀರ ಸದಾಮುದ್ದಪ್ಪ, ಜಿಸಿ ಜಗದೀಶ್, ಯಾಕೂಬ್, ಮುದ್ದುರಾಜ್ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.